ಅದು 2007, ಭಾರತ ಹಾಗೂ ಆಸ್ಟ್ರೇಲಿಯಾ ನಡುವೆ ಪಂದ್ಯ ನಡೀತಾ ಇರುತ್ತೆ. ಈ ಪಂದ್ಯದಲ್ಲಿ ಆಗಷ್ಟೇ cricket ನಲ್ಲಿ ಮಿಂಚೋದಕ್ಕೆ ಶುರು ಮಾಡಿದಂಥ ಬ್ರ್ಯಾಡ್ ಹಾಗ್ sachin ತೆಂಡೂಲ್ಕರ್ ಅವರ ವಿಕೆಟ್ ಅನ್ನ ತೆಗೆದು ಬಿಡ್ತಾರೆ. sachin ತೆಂಡೂಲ್ಕರ್ ಅವರ ವಿಕೆಟ್ ಅನ್ನ ತೆಗೆದಂತ ಬ್ರ್ಯಾಡ್ ಹಾಗ್ಗೆ ತುಂಬಾ ದೊಡ್ಡ ಪ್ಲೇಯರ್ನ ವಿಕೆಟ್ ತೆಗೆದೆ ಅನ್ನುವಂಥ ಖುಷಿ ಹಾಗ್ಗೆ ಆಗುತ್ತೆ. ಆ ಖುಷಿ ಎಷ್ಟರ ಮಟ್ಟಿಗೆ ಇತ್ತು ಅಂದ್ರೆ, ಆ ವಿಕೆಟ್ ತೆಗೆದ ಫೋಟೋ ಇದೆಯಲ್ಲ, ಆ ಫೋಟೋವನ್ನ ತೆಗೆದುಕೊಂಡು ಹೋಗಿ ಮ್ಯಾಚ್ ಮುಗ್ದ ನಂತರ sachin ಬಳಿ ಇದಕ್ಕೊಂದು ಆಟೋಗ್ರಾಫ್ ಹಾಕಿ, ನಾನು ನಿಮ್ಮ ವಿಕೆಟ್ ತೆಗೆದಿದ್ದೇನೆ, ನನಗೆ ಇದು ದೊಡ್ಡ ಸಾಧನೆ, ತುಂಬಾ ಖುಷಿ ಆಗ್ತಾ ಇದೆ ಅಂತ sachin ಬಳಿಯಲ್ಲಿ ಫೋಟೋಗೆ ಆಟೋಗ್ರಾಫ್ ಹಾಕೋದಕ್ಕೆ ಕೇಳ್ತಾರೆ ಬ್ರ್ಯಾಡ್ ಹಾಗ್. sachin ಅವತ್ತು ಆ ಫೋಟೋದಲ್ಲಿ ಏನು ಬರೆದಿದ್ರು ಗೊತ್ತಾ? "Well done Hogg, this will never happen again" ಅಂತ ಬರೆದಿದ್ರು. ಅಂದ್ರೆ ಇದೇ ಕೊನೆಯ ಕ್ಷಣ, ಮುಂದೆಂದೂ ಕೂಡ ನನ್ನ ವಿಕೆಟನ್ನ ನಿನ್ನಿಂದ ಪಡೆಯೋದಕ್ಕಾಗೋದಿಲ್ಲ ಅನ್ನುವಂತಹ ಆಟೋಗ್ರಾಫ್ ಅದು. ಮುಂದೆ sachin ಹಾಗೂ ಬ್ರ್ಯಾಡ್ ಹಾಗ್ 30ರಿಂದ 40 ಮ್ಯಾಚ್ಗಳಲ್ಲಿ ಎದುರಾಳಿ ಆಗ್ತಾರೆ. ಈ 40 ಮ್ಯಾಚ್ಗಳಲ್ಲೂ ಕೂಡ ಹಾಗ್ಗೆ sachinನ ವಿಕೆಟ್ ತೆಗೆಯೋದಕ್ಕೆ ಆಗೋದೇ ಇಲ್ಲ. ಇದಕ್ಕೆ ಅಲ್ವಾ sachin ರನ್ನ cricket ದೇವರು ಅಂತ ಕರೆಯೋದು.